ಲೋ ಮಗ, ಇವತ್ತು ನನ್ ಬ್ರೇಕಪ್ ಆಯ್ತು ಕಣೋ.
ಹೌದಾ? ಏನಕ್ಕೋ ಹಿಂಗಾಯ್ತು? ನಿನ್ ಲವ್ ಚೆನ್ನಾಗಿತ್ತಲ್ಲ.
ಅವನಮ್ಮನ್
ಇವನು ಯಾರು ಹಸಿಡೆ ನನ್ ಮಗ ಇಲ್ಲಿ ಕುಂತಿದ್ದಾನಲ್ಲ ಮಗ, ಮೊಬೈಲ್ ಕಿಸ್ಕಳೆ ಮಗ.
ಅವನು
ಕೊಡೋ ಗುರು.
ಕೊಡಲ್ಲಲ್ಲಿ.
ಓ, ಇಷ್ಟಕ್ಕೊಂದು ಆಟ ಆಗಿದ್ದಾಳಲ್ಲ ಹುಡುಗಿ, ಸೆಕ್ಸಿ ಆಗಿದ್ದಾಳೆ ಕಣೋ ಇವಳು.
ತೋರ್ಸು ಮಚ್ಚ, ಹೆಂಗಿದ್ದಾವಳೆ.
ನೋಡಿಲಿ,
ನಮ್ಮ ಹುಡುಗನಿಗೆ ಹೊಡಿತ್ಯಾ ಮಗನೇ? ನಾವ್ ಯಾರು ಅಂತ ಏನೋ ಗೊತ್ತಿಲ್ಲ ನಿನಗೆ.
ಇವಾಗಾದ್ರೂ ಗೊತ್ತಾಯ್ತಾ ನಾವ್ ಯಾರಂತ? ರಾಜಾಜಿನಗರಕ್ಕೆ ಡಾನ್ ಗೊತ್ತಾ ನಾವು? ತಿಳ್ಕೊಂಡಿರೋ. ಇನ್ನೊಂದ್ಸತಿ ಏನಾದ್ರೂ ನಮ್ ತಂಟೆಗ್ ಬಂದೆ ಇನ್ನ ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಷ್ಟೇ.
ಮಗನೇ, ಇನ್ನೊಂದ್ಸತ ಕಾಣಿಸಿದ್ರೆ ಸಾಯಿಸ್ಬಿಡ್ತೀನಿ.
ಆದ್ರೆ ಇದ್ದ ಮಾತಾರ ಇದೆ.
ಸಾಕ್ ಬಾರೋ ಮಚ್ಚ, ಅವನ್ ಕತೆ ಮುಗೀತು.
ಬಾ ಮಜಾ, ಸಾಕು ಹೋಗೋಣ.
ನನ್ನ ಮಕ್ಕಳು ಅಲ್ಲಿದ್ದಾರ. ಮಗನೇ, ನಮ್ಮ ಹುಡುಗಿ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತೀಯ ನೀನು, ಹುಷಾರ್.
ಮಗ ಎಷ್ಟು ಹೊಡೆದ್ರು ಇವನಿಗೆ, ಎಷ್ಟು ಧೈರ್ಯ ಇದ್ರೆ ನಮ್ಮ ಮುಂದೆ ಬಂದು ನಿಲ್ತಾನೆ ಇವನು.
ಓವರ್.
ಮಕ್ಕಳ್ರ, ಮಕ್ಕಳ್ರ, ನೀವು ಮಕ್ಕಳ್ರ, ಅಕ್ಕ ತಂಗಿದ್ರೆ ಇದೇ ತರ ಮಾತಾಡ್ತೀರೇನೋ? ನಿಮ್ಮ ಕಾಲದಿಂದ ಕಣೋ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಇಲ್ಲ ಅಂದಂಗಾಗಿದ್ದು. ಮಕ್ಕಳ್ರ, ದುಡ್ಡಿದೆ ಅಂತ ಅಹಂಕಾರ ತೋರ್ಸಿದ್ರೆ ಕಣ್ಗುಡ್ಡೆ ಕಿತ್ತಾಕ್ಬಿಡ್ತೀನಿ. ಇನ್ನೊಂದ್ಸಲ ನಿಮ್ಮ ಅಕ್ಕ ತಂಗಿಯರಿದ್ರೆ ಇದೇ ತರ ಮಾಡ್ತೀನಿ ಅನ್ರೋ. ಇನ್ನೊಂದ್ಸಲ ಎಲ್ಲ ನಿಮ್ ಹುಡುಗಿರ್ ನೋಡಿದ್ರೆ ಕಣ್ಣೇ ಕಿತ್ತಾಕ್ಬಿಡ್ತೀನಿ ನನ್ನ ಮಕ್ಕಳ್ರ.